ಕೈ ಇಕ್ಕಿದ್ರೆ ಏನಾಗುತ್ತೆ ಅಂತ ಇದು ಜಸ್ಟ್ ನೋಡ್ತಾ ಇರಿ. ಸೊ ಈ ಥರ ಒಂದು ಪವರ್ ಬರ್ತಾ ಇರುತ್ತೆ ಸರ್.
ಸರಿ, ಇನ್ನೊಂದ್ಸರಿ ಮಾಡಿ.
ಇದು ಬಂದು 80 watts CO2 laser and cutting machine. So ಇದರಲ್ಲಿ ನಿಮಗೆ ನಾನ್ ಮೆಟಲ್ ಎಲ್ಲ ಥರ ಪ್ರಾಡಕ್ಟ್ಸ್ನ ಕಟ್ ಮಾಡಿ ಅವ್ರಿಗೆ ಬೇಕಾಗಿರೋ ಡಿಸೈನ್ಸ್ ಎಲ್ಲ ರೆಡಿ ಮಾಡ್ಬೋದು. ನೀವು ನೋಡ್ತಿದ್ದಂಗೆ ಫ್ರಿಜ್ ಮ್ಯಾಗ್ನೆಟ್ಸ್ ಮಾಡಿದ್ದೀವಿ, MDF ಅಲ್ಲಿದೆ, ಆಕ್ರಿಲಿಕಲ್ಲಿದೆ. ಈ ಥರ ನೋಡಿ ಮಿನಿಮಿ ಫ್ರಿಜ್ ಮ್ಯಾಗ್ನೆಟ್ಸ್ ಅಂತ ಅವ್ರಿಗೆ ಬೇಕಾಗಿರೋ ಒಂದು ಫೋಟೋನ ಕಟ್ ಮಾಡಿ ಈ ಥರನೂ ಮಾಡಿಸ್ಬೋದು. ಇಷ್ಟೇ ಇಲ್ಲ, ಇದರಲ್ಲಿ ಅನ್ಲಿಮಿಟೆಡ್ ಪಾಸಿಬಿಲಿಟೀಸ್ ಇದೆ. ನೋಡಿ, ಈ ಥರ ನೇಮ್ ಬೋರ್ಡ್ಸ್ ಮಾಡ್ಬೋದು ಮನೆಗೆ, ಆಕ್ರಿಲಿಕ್ ನೇಮ್ ಬೋರ್ಡ್ಸು. ಇದು ನಿಮಗೆ ಕಂಪ್ಲೀಟ್ ಆಕ್ರಿಲಿಕ್ ಇರುತ್ತೆ, ಮನೆ ಹೊರಗಡೆನೂ ಯೂಸ್ ಮಾಡ್ಬೋದು. ಅಪಾರ್ಟ್ಮೆಂಟ್ ಒಳಗಡೆ ಯೂಸ್ ಮಾಡ್ತೀನಿ ಅಂದರೆ ನೋಡಿ, ಈ ಥರ MDF 4 layer ಈ ಥರ ಒಂದು ನೇಮ್ ಬೋರ್ಡ್ ಸಹ ಮಾಡ್ಬೋದು. ನಿಮಗೆ ಗೋಲ್ಡನ್ ಆಕ್ರಿಲಿಕ್ ಹಾಕ್ಕೊಂಡು ನಿಮಗೆ ಬೇಕಾಗಿರೋ ಡಿಸೈನ್ಸ್ ಎಲ್ಲ ಮಾಡ್ಕೊಡ್ಬೋದು. ಇಷ್ಟೇ ಅಲ್ಲ ಸರ್, ಇಲ್ಲಿ ನೀವು ನೋಡ್ತಿರೋಷ್ಟು ಈ LED cutout frames ಏನಿದೆಯೋ ದಷ್ಟು ಇದರಲ್ಲಿ ಸಹ ಮಾಡಿರೋದು. ಸೊ ಇದಾಗಲಿ ಅಥವಾ ನಿಮಗೆ ವುಡನ್ ಎಂಗ್ರೇವಿಂಗ್ ಆಗಿರಲಿ, ಕಸ್ಟಮ್ ಕಟೌಟ್ ಫ್ರೇಮ್ಸ್ ಆಗಿರಲಿ, ಎಲ್ಲ ಥರ ಮಾಡ್ಬೋದು. ಇದೊಂದು ಸಣ್ಣ ಒಂದು ಎಕ್ಸಾಂಪಲ್ ತೋರಿಸ್ತೀನಿ ನೋಡಿ, ಇದು ಯಾವ ಥರ ಆಪ್ರೇಟ್ ಆಗುತ್ತೆ ಅಂತ. ಸೊ ಇದು CO2 laser engraving machine plus cutting ಆಗುತ್ತೆ.
okay. ಹಾಂ.
ಕಟಿಂಗ್ ಅಂದರೆ ಇದು ನಿಮಗೆ ನಾನ್ ಮೆಟಲ್ ಮಾತ್ರ, ನಾನ್ ಮೆಟಾಲಿಕ್ ಯಾವುದೂ ಇರಬಾರ್ದು.
ಓಕೆ. ಹಾಂ.
MDF wood ಇರ್ಬೋದು, ಲೆದರ್ ಇರ್ಬೋದು, ನಿಮಗೆ ಫೋಮ್ ಇರ್ಬೋದು, ನಾನ್ ಮೆಟಲ್ ಎನಿ ಐಟಮ್ ಇದರಲ್ಲಿ ಕಟ್ ಮಾಡ್ಬೋದು.
ಹಾಂ.
ಇವಾಗ ನೋಡಿ, ಇವಾಗ Halli TV ಅಂತಲೇ ಕಟ್ ಮಾಡಿದ್ದೀವಿ.
ಓಕೆ
ಸೊ ಕಂಪ್ಲೀಟ್ಲಿ ನೋಡಿ, ಈ ಥರ ಕಟ್ಟಾಗಿ ಸಪ್ರೇಟ್ ಬಂದ್ಬಿಡುತ್ತೆ. ಇದೇ ಥರ ನಿಮಗೆ non metal any item cut ಮಾಡ್ಕೋಬೋದು ಇದರಲ್ಲಿ.
ಸರ್.
ಎಂಗ್ರೇವಿಂಗ್ ಅಂದರೆ ಈ ಥರ ಕೆತ್ತಿರ್ತದೆ
ಓಕೆ ಓಕೆ ಸರ್, ಈಗ ಈ ಟೆಕ್ಸ್ಟ್ ಮಾತ್ರ ಇದು ಮಾಡಿದ್ದೀರಾ, ಫೋಟೋಸು ಆ ಥರದ್ದೆಲ್ಲ ಮಾಡ್ಬೋದಾ?
ಸರ್. ಇದರಲ್ಲಿ ಫೋಟೋಸ್ ಅಂದರೆ ವ್ಯಾಲೆಟ್ ಮೇಲೆ ಫೋಟೋಸ್ ಮಾಡ್ತಿದ್ವಿ ನಾವೀಗ.
ಓಕೆ.
ಹಾಗೆ ವುಡ್ ಮೇಲೆ ನೋಡಿದಿರಲ್ಲ, ವುಡ್ ಮೇಲೆ ಸಹ ಫೋಟೋಸ್ ಆಗುತ್ತೆ. ಇದರಲ್ಲಿ ಓನ್ಲಿ ಡಾಟ್ ಟೆಕ್ನಾಲಜಿ ಅಂತ ಯೂಸ್ ಮಾಡ್ತೀವಿ.
ಓಕೆ
ಬ್ಲ್ಯಾಕ್ ಆ್ಯಂಡ್ ವೈಟ್ ಇರೋದು ಮಾತ್ರ ಎಂಗ್ರೇವ್ ಆಗುತ್ತೆ, ಕಲರ್ ಫೋಟೋಸ್ ಬರೋದಿದೆ ಇದರಲ್ಲಿ.
ಸರ್, ಇದು ಯಾವ ಥರ ವರ್ಕ್ ಆಗೋದು ಇದು?
ಸರ್, ಇದು ಬೇಸಿಕಲಿ ನಿಮಗೆ ಟ್ಯೂಬ್ ಬಂದು ಹಿಂದ್ಗಡೆ ಇರುತ್ತೆ.
ಓಕೆ.
ಸೊ ಆ ಟ್ಯೂಬ್ ಪವರ್ನ ಯೂಸ್ ಮಾಡ್ಕೊಂಡು ಇದು CO2 tube ಇರುತ್ತೆ.
ಓಕೆ.
ಸೊ ಅಲ್ಲಿಂದ ಟ್ಯೂಬ್ ಪವರ್ ಇಲ್ಲಿಗೆ ಬಂದು ಈ ಮಿರರಿಂದ ಇದಕ್ಕೆ ಪಾಸ್ ಆಗುತ್ತೆ. ಇದು ನಿಮಗೆ ಡೈರೆಕ್ಟಾಗಿ ನೋಡಿದ್ರೆ ಕಾಣಲ್ಲ.
ಓಕೆ.
ಬೇಸಿಕಲಿ ಇದು ವರ್ಕಿಂಗ್ ಟೈಮಲ್ಲಿ ಈ ಸೆಂಟ್ರಲ್ಲಿ ಕೈ ಎಲ್ಲೂ ಇಡಂಗಿಲ್ಲ.
ಓಕೆ. ಏಕೆ
ಸೊ ಕೈ ಇಕ್ಕಿದ್ರೆ ಏನಾಗುತ್ತೆ ಅಂತ ಇದು ಜಸ್ಟ್ ನೋಡ್ತಾ ಇರಿ. ಸೊ ಈ ಥರ ಒಂದು ಪವರ್ ಬರ್ತಾ ಇರುತ್ತೆ.
ಸರಿ, ಇನ್ನೊಂದ್ಸರಿ ಮಾಡಿ. ಓ,
ಸೊ ಆ ಗ್ಲಾಸ್ ಇಲ್ಲಿ ಏನು ನೋಡ್ತಿದ್ದೀರಾ, ಆ ಗ್ಲಾಸಿಂದ ಹಿಡಿದು ನಿಮಗೆ ಈ ಗ್ಲಾಸಿಗೆ ಪವರ್ ಅನ್ನೋದು ಸಪ್ಲೈ ಆಗುತ್ತೆ.
ಅದು ಹೋಗ್ತಾ ಇರುತ್ತೆ ಸರ್ ಪವರ್ ಅದು?
ಪವರ್ ಇರಲ್ಲ, ನಾನಿಲ್ಲಿ ಪ್ರೆಸ್ ಮಾಡಿದ್ದೀನಿ.
ಅಲ್ಲ, ನೀವು ಆನ್ ಮಾಡಿ, ಆನ್ ಮಾಡಿ. ಓ, ಇವಾಗ ಮಧ್ಯಕ್ಕೆ ಇಡಿ, ಈಗ ಹಂಗೆ ಆನ್ ಮಾಡ್ಬಿಟ್ಟು.
ಖಂಡಿತ ಮಾಡ್ಬೋದು. ಬಟ್ ಇದರಲ್ಲಿ ಒಂದು ಕಾಂಪ್ಲಿಕೇಶನ್ ಏನಂದರೆ ಅವ್ರಿಗೆ ಡಿಸೈನ್ ಮಾಡೋದಾಗಲಿ ಮಿಷನ್ ಮೇಂಟೆನೆನ್ಸ್ ಮಾಡೋದಾಗಲಿ ತುಂಬಾ ಕಲಿಬೇಕು. ಅದು ಮಿಷನ್ ಕೊಟ್ಬಿಡ್ತೀವಿ ನಾವು, ಮಿಷನ್ಸ್ ಬೇಕಾದ್ರೆ ನಾವು ಸಪ್ಲೈ ಮಾಡ್ತೀವಿ, ಮಿಷನ್ ಕೊಟ್ಬಿಟ್ಟು ನಮ್ಗೆ ಇದೆಲ್ಲ ಹೇಳ್ಕೊಡಿ ಅಂದರೆ ಕಷ್ಟ ಇದೆ. ಸೊ ಇದ್ರ ಬಗ್ಗೆ ತೀರಾ ಅವ್ರಿಗೆ ಗೊತ್ತಿದ್ದರೆ ಬೇಕಾದರೆ ಶುರು ಮಾಡ್ಬೋದು.
ಓಕೆ.
ಸಬ್ಲಿಮೇಷನ್ ಅಷ್ಟು ಈಸಿ ಅಲ್ಲ ಇದು, ಸ್ವಲ್ಪ ತುಂಬಾ ಇದ್ರ ಬಗ್ಗೆ ರಿಸರ್ಚ್ ಮಾಡಬೇಕು ಅವರು ಮಿಷನ್ ಹಾಕೋದಕ್ಕೆ ಮುಂಚೆ. ಬಟ್ ಹಾಕ್ಕೊಂಡ್ರು ಅಂದರೆ ಮಾತ್ರ ಇದರಲ್ಲಿ ಅನ್ಲಿಮಿಟೆಡ್ ಪಾಸಿಬಿಲಿಟೀಸ್ ಇದೆ. ನೀವು ನೋಡ್ತಿರೋ ಪ್ರಕಾರ ಇದು ಸಣ್ಣ ಸೈಜ್, ಇದರಲ್ಲಿ ದೊಡ್ಡ ಸೈಜು ಸೈನ್ ಬೋರ್ಡ್ ಮೇಕರ್ಸ್ ಹತ್ರ ಇದೇ ಥರ ಮಿಷನ್ಸೇ ಇರುತ್ತೆ, ದೊಡ್ಡ ಸೈಜ್ ಇರುತ್ತೆ. LED sign boards ಎಲ್ಲ ಮಾಡ್ತಾರಲ್ಲ, ಇದೇ ಮಿಷನಲ್ಲೇ ಮಾಡ್ತಾರೆ ಸರ್. ಸೊ ಫಸ್ಟ್ ಒಂದು ಡಿಸೈನ್ ಸ್ಕಿಲ್ಸ್ ಅನ್ನೋದು ಅವ್ರಿಗೆ ಇರಲೇಬೇಕು ಸರ್. ಕೋರಲ್ ಡ್ರಾ ಮೇನ್ಸ್ ಕಲ್ತಿರಬೇಕು.
ಯಾವ ಥರ?
ಇದಕ್ಕೆ ಸಾಫ್ಟ್ವೇರ್ ಬರುತ್ತೆ. ಸೊ ಬೇಸಿಕಲಿ ಸಾಫ್ಟ್ವೇರ್ ಹಾಕ್ಕೊಂಡು ಆ ಕೋರಲ್ ಡ್ರಾಲ್ಲಿ ಏನು ಡಿಸೈನ್ ಮಾಡಿರ್ತೀರೋ ಆ ಸಾಫ್ಟ್ವೇರ್ ಲೋಡ್ ಮಾಡಿ ಕಟ್ ಮಾಡಿ ಎಂಗ್ರೇವ್ ಮಾಡ್ಬೋದು. ಬೇಸಿಕ್ ಇದು ವರ್ಕ್ ಏನಪ್ಪ ಅಂದರೆ ಕಟಿಂಗ್ ಆ್ಯಂಡ್ ಎಂಗ್ರೇವಿಂಗ್. ಕಟ್ಟಿಂಗಲ್ಲಿ ಏನೇನೆಲ್ಲ ಮಾಡ್ಬೋದು, ಫ್ರಿಜ್ ಮ್ಯಾಗ್ನೆಟ್ಸ್ ಮಾಡ್ತೀರಾ, LED frames ಮಾಡ್ತೀರಾ, ಅಥವಾ ಬೇಕಾಗಿರೋ ನೇಮ್ ಬೋರ್ಡ್ಸ್ ಮಾಡ್ತೀರಾ, ಮನೆಗೆ ಬೇಕಾಗಿರೋ ನೇಮ್ ಬೋರ್ಡ್ಸ್ ಮಾಡ್ತೀರಾ, LED frames ಮಾಡ್ತೀರಾ, ಕಟ್ಔಟ್ ಫ್ರೇಮ್ಸ್ ಮಾಡ್ತೀರಾ, ಸಿಕ್ಕಾಪಟ್ಟೆ ಡಿಸೈನ್ಸ್ ಮಾಡ್ಬೋದು ಸರ್ ಇದರಲ್ಲಿ.
ಅಂದರೆ ತಿಂಗಳಿಗೆಲ್ಲ ಎಷ್ಟು ಸಂಪಾದನೆ ಮಾಡ್ಬೋದು ಸರ್ ಇದರಿಂದ?
ಅದು ಅವ್ರವ್ರ ಕೆಪಾಸಿಟಿ ಮೇಲೆ ಇರುತ್ತೆ, ಹಾಗೆ ಅಲ್ಲಿರೋ ಒಂದು ಡಿಮ್ಯಾಂಡ್ ಮೇಲೆ ಇರುತ್ತೆ. ಅದು ಮೆಟ್ರೋ ಸಿಟಿಯಲ್ಲಿ ಡಿಮ್ಯಾಂಡ್ ಬೇರೆ ಇರುತ್ತೆ, ಹಳ್ಳಿ ಕಡೆ ಡಿಮ್ಯಾಂಡ್ ಬೇರೆ ಇರುತ್ತೆ. ಬಟ್ ಮಾರ್ಕೆಟಿಂಗ್ ಸ್ಕಿಲ್ಸ್ ಅವ್ರಿಗಿತ್ತು ಅಂದರೆ ಅವ್ರು ಹಳ್ಳಿಯಲ್ಲಿ ಕೂತ್ಕೊಂಡು ಸಿಟಿಗೂ ಸೇಲ್ ಮಾಡ್ಬೋದು, ಸಪ್ಲೈ ಮಾಡ್ಬೋದು.
ಓಕೆ, ಅಂದರೆ ನೀವು ಅಪ್ರಾಕ್ಸಿಮೇಟ್ ಎಷ್ಟು ಅಂತ ಹೇಳ್ಬೋದು ಸರ್?
ಸರ್, ಇದು ಸ್ಟಾರ್ಟ್ ಮಾಡಬೇಕಂದ್ರೆ ನಿಮಗೆ ಮಿನಿಮಮ್ ಅಂತೂ ಒಂದು 5 ಲಕ್ಷ ರೂಪಾಯಿ ಬಡ್ಜೆಟ್ ಬೇಕೇ ಬೇಕಾಗುತ್ತೆ. ಅಂದರೆ ಮೆಷಿನು ಮೆಟೀರಿಯಲ್ ಎಲ್ಲ ಹಾಕ್ಕೊಂಡು 5 ಲ್ಯಾಕ್ಸ್ ಇದ್ದರೆ ಇದನ್ನು ಶುರು ಮಾಡ್ಬೋದು.
ಓಕೆ
ಇನ್ನೂ ದೊಡ್ಡ ಸೈಜ್ ಹಾಕ್ಕೊಂಡ್ರು ಅಂದರೆ ಸೈನ್ ಬೋರ್ಡ್ ಮೇಕಿಂಗು ಸಹ ಶುರು ಮಾಡಿಬಿಡ್ಬೋದು ಅವರು.
ಸರ್, ಈಗ.